ಮೊದಲನೇದು, ಬುದ್ಧ, ಧರ್ಮ ಮತ್ತು ಸಂಘಕ್ಕೆ ಶರಣಾಗಬೇಕು. ಅದಕ್ಕೆ ಮಾತು ಬಂತು, ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ. ಧರ್ಮ ಅನ್ನೋದಕ್ಕೆ ಪಾಲಿಯಲ್ಲಿ ಧಮ್ಮ ಅಂತ ಆಗ್ತದೆ. ಧರ್ಮಂ ಶರಣಂ ಧಮ್ಮಂ ಶರಣಂ ಗಚ್ಛಾಮಿ, ಕೊನೆಗೆ ಸಂಘಂ ಶರಣಂ ಗಚ್ಛಾಮಿ. ಬುದ್ಧಂ ಧಮ್ಮಂ ಸಂಘಂ ಶರಣಂ ಗಚ್ಛಾಮಿ, ಈ ಮೂರಕ್ಕೂ ನೀವು ಶರಣಾಗಬೇಕು ಮೊದಲು. ಯಾಕೆ ಮಾತು ಹೇಳ್ತಾನೆ ಅಂದರೆ, ಗುರುಗಳಲ್ಲಿ ಪೂರ್ತಿ ಶರಣಾಗತಿ ಆಗಲಾರದೆ ನಿಮಗೆ ಜ್ಞಾನ ಸಿಕ್ಕೋಕೆ ಸಾಧ್ಯ ಇಲ್ಲ. ಗುರುಗಳಿಗೆ ಗೊತ್ತಿದೆಯಾ ನಿಜವಾಗ್ಲೂ ಅಂತ ನಿಮ್ಮ ಸಂಶಯ ಇದ್ದರೆ ಗುರುಗಳು ಹೇಳಿದ ನಾಟಲ್ಲ. ಇದು ಡಾಕ್ಟರ್ ಔಷಧಿ ಕೊಟ್ಟಂಗೆ, ಈ ಔಷಧಿ ಸರಿಯೇನೋ ಏನಪ್ಪ ಅಂದ್ರೆ ಔಷಧಿ ನಾಟಲ್ಲ ಅಂತ. ಹಾಗೆ ಮೂರಲ್ಲಿ ನಂಬಿಕೆ ಇರಬೇಕು. ಎರಡನೇದ್ದು ಸಿಂಪಲಾಗಿ ಹೇಳೋದು, ಪ್ರಾಣಿ ಹತ್ಯೆ ಮಾಡಬಾರದು, ಪ್ರಾಣಿ ಹಿಂಸೆ ಮಾಡಬಾರದು, ಎರಡನೇದು. ಮೂರನೇದು, ತನ್ನದಾದ ಅಥವಾ ತಾನು ತೆಗೆದುಕೊಳ್ಳಬಹುದಾದ ವಸ್ತುವನ್ನು ಮಾತ್ರ ತೆಗೆದುಕೊಂಡು ಪರರ ವಸ್ತುವನ್ನು ಮುಟ್ಟಬಾರದು. ನಿಮ್ಮದು ಅಲ್ಲದ ವಸ್ತುವನ್ನು ಯಾವುದು ಮುಟ್ಟಬೇಡಿ, ಮೂರನೇದು. ನಾಲ್ಕನೇದು, ಸದಾ ಸತ್ಯವನ್ನೇ ದುಡಿ ನುಡಿಬೇಕು, ಪರನಿಂದೆ ಮಾಡಬೇಡಿ, ಕುಹಕ ವಂಚನೆ ಮಾತು ಬೇಡ. ಐದನೇದು, ಬ್ರಹ್ಮಚರ್ಯ ಪಾಲನೆ ಮತ್ತು ಮಾದಕ ವಸ್ತುಗಳ ಸೇವನೆ ಮಾಡದಿರುವುದು. ಇದನ್ನು ಒತ್ತಿ ಹೇಳಬೇಕು ಇಪ್ಪತ್ತೊಂದನೇ ಶತಮಾನದಲ್ಲಿ. ಮಾದಕ ವಸ್ತುಗಳ ಸೇವನೆ ಮಾಡದೇ ಇರೋದು. ಈ ಐದು ಸಾಕಪ್ಪ ಗೃಹಸ್ಥರಿಗೆ, ಇಷ್ಟು ಮಾಡ್ಕೊಂಡ್ರೆ ಸಾಕು, ನಮ್ಮ ಜೀವನ ಶುದ್ಧ ಆಗ್ತದೆ ಅಂತ ಹೇಳಿದ. ಆ ನಂತರ ಐದು ಜನ ಶಿಷ್ಯರು ಇವರೆಲ್ಲ ಹೊರಟರು. ಹೊರಟು ಇನ್ನು ಬೇಕಾದ ಜನ ಶಿಷ್ಯರು ಸಿಗ್ತಾರಲ್ಲ ದಾರಿಯಲ್ಲಿ, ಮೂರು ಜನ ಸಿಕ್ಕರು ಅವರಿಗೆ. ಭಾರಿ ವಿದ್ವಾಂಸರಲ್ಲಿ ಅವರು ಇರುವಾಗ ಉರುವೇಲದಲ್ಲಿ ಉರುವೇಲ ಕಶ್ಯಪ, ನದಿ ಕಶ್ಯಪ ಮತ್ತು ಗಯಾ ಕಶ್ಯಪ ಅಂತ ಮೂರು ಜನ ಅಂತಮ್ಮಂದರು, ಜಟಾಧಾರಿಗಳು. ಅವ್ರ ಗುರುಗಳು ಭಾರಿ ಪ್ರಸಿದ್ಧರಾಗಿದ್ದವರು. ಅವರು ವಾದ ವಿವಾದ ಮಾಡಿದರು, ಬುದ್ಧನ ಹತ್ರ ಬಂದರು. ಆತ ತುಂಬ ಸುಲಭದಲ್ಲಿ ಅವ್ರು ಏನೇನು ಕಲ್ತಿದ್ರು ಅದನ್ನು ತನ್ನ ಭಾಷೆಯಲ್ಲಿ ಹೇಳಿದ. ಆ ಮೂರು ಜನನೂ ತಾವು ಕಲ್ತಂಥ ಮಾರ್ಗವನ್ನು ಬಿಟ್ಟು ಇವನ ಶಿಷ್ಯರಾದರು. ಅವರ ಹಿಂದೆ ಒಂದೇ ಸಲ ಸಾವಿರ ಜನ ಶಿಷ್ಯರು ಬಂದ್ಬಿಟ್ರು. ಇದು ಕಷ್ಟ ಆಗ್ಬಿಡುತ್ತೆ ಸನ್ಯಾಸಿಗಳಿಗೆ. ದೊಡ್ಡ ಮಠ ಸಿಕ್ಕಿಬಿಟ್ರೆ ಮಠ ನಿಭಾಯಿಸೋದೇ ಕಷ್ಟ ಆಗಿ ಹೋಗುತ್ತೆ. ಆಮೇಲೆ ಧ್ಯಾನ ಪೂಜೆ ಬೇರೆ. ಸಾವಿರ ಜನ ಶಿಷ್ಯರು ಬಂದಾಗ ಏನು ಮಾಡ್ಬೇಕೀತ? ಆ ಮೂರು ಜನ ಅವ್ರ ಜೊತೆ ಹಿಂದೆ ಸಾವಿರ ಜನ ಬಂದ್ಬಿಟ್ಟಲ್ಲ. ಹೋದ ಹೋದ ಹೋಗಿ ಬಿಂಬಸಾರ ಕಡೆ ಹೋದ. ಮಗಧ ಚಕ್ರವರ್ತಿ ಅವನು. ಅವನು ನಿನ್ನ ಮೇಲೆ ಎಷ್ಟು ಪ್ರೀತಿ ಬಂದ್ಬಿಡ್ತು ಅಂದರೆ, ಬುದ್ಧ ನೀ ಚಿಂತೆ ಮಾಡಬೇಡ, ನಿನಗೇನು ಬೇಕೋ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಅವನೊಂದು ದೊಡ್ಡ ತೋಟ ಇತ್ತು, ವೇಣುವನ ಅಂತ. ಆ ವೇಣುವನದೊಳಗೆ ಒಂದು ವಿಹಾರ ಕಟ್ಟಿಸಿದ. ಸುಮಾರು ಐದು ಸಾವಿರ ಜನ ಇರುವಂಥ ದೊಡ್ಡ ವೇಣುವನವನ್ನು ಕಟ್ಟಿಸಿ, ಅದು ಕಟ್ಟಿಸಿ ಅದಕ್ಕೊಂದಿಟ್ಟು ಅಲ್ಲಿ ಮಾಡಿ ಅದನ್ನು ರಾಜಗೃಹ ಅಂತ ಕರೆದ. ಗುರುಗಳು ರಾಜನಾದಂಥ ಬುದ್ಧ ಇರ್ತಾನೆ ಅಲ್ಲಿ ಅಂತ ಹೇಳಿ ರಾಜಗೃಹ ಅಂತ ಇಟ್ಟ. ಎಲ್ಲರೂ ಶಿಷ್ಯರು ಅಲ್ಲೇ ಇರ್ತಾ ಇದ್ರು.
ಆ ನಂತರ ಬುದ್ಧನ ಬಗ್ಗೆ ಯಾಕೆ ಜನಕ್ಕೆ ಪ್ರೀತಿ ಬಂತು ಅಂದರೆ, ಅವ ಬೇರೆ ಯಾವುದೇ ಧರ್ಮವನ್ನು ಟೀಕಿಸಲಿಲ್ಲ ಮತ್ತು ಅವ್ರ ಮಾತೃಭಾಷೆಯಲ್ಲಿ ಹೇಳಿಕೊಟ್ಟ. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ನನ್ನ ಧರ್ಮ ಶ್ರೇಷ್ಠ ಅಂತ ಹೇಳುವ ಆತುರದಲ್ಲಿ ಬೇರೆ ಧರ್ಮಗಳ ತಪ್ಪುಗಳನ್ನು ಹೇಳೋಕೆ ಹೋಗ್ತಾ ಇದ್ವಿ. ಈತ ಎಂದೂ ಹೇಳಲಿಲ್ಲ, ಬೇರೆ ಧರ್ಮಗಳ ತಪ್ಪುಗಳನ್ನು ಹೇಳಲಿಲ್ಲ. ನನ್ನ ಚಿಂತನೆ ಹೀಗೆ ಅಂತ ಹೇಳಿ ಅವ್ರ ಅರ್ಥವಾಗುವ ಭಾಷೆಯಲ್ಲಿ ಹೇಳಿದಾಗ ದಿನ ದಿನ ತಂಡ ತಂಡವಾಗಿ ಜನ ಬರೋಕೆ ಶುರು ಮಾಡಿಬಿಟ್ರು. ಎಷ್ಟು ಜನ ಬಂದರು ಅಂದರೆ ಅದರ ಒಬ್ಬನ ಮಾತ್ರ ಹೇಳಬೇಕು ನಾನಿವತ್ತು. ನಾನು ಕೆಲವೊಂದು ಹಾಕ್ಕೊಂಡಿದ್ದೀನಿ. ಇಡೀ ಬುದ್ಧನ ಜನ್ಮ ಜೀವನ ನಾಲ್ಕು ದಿವಸದಲ್ಲಿ ಸ್ಕ್ಯಾನ್ ಮಾಡೋದು ಕಷ್ಟ. ಕೆಲವು ಶಿಷ್ಯರ ಬಗ್ಗೆ ನಾನು ಹೇಳಲೇಬೇಕು, ಹೇಳದೆ ಹೋದರೆ ಪೂರ್ತಿ ಆಗೋದಿಲ್ಲ. ಒಬ್ಬ ಮಹಾಕಾಶ್ಯಪ, ಇನ್ನೊಬ್ಬ ಶಾರಿಪುತ್ರ, ಮೌದ್ಗಲ್ಯಾಯನ ಅಂತ, ಈ ಮೂರು ಜನ ಬಹುದೊಡ್ಡ ಶಿಷ್ಯರು ಬುದ್ಧನಿಗಿದ್ದಂಥವ್ರು. ಅವ್ರು ಯಾವ ರೀತಿ ಬಂದರೂ ಅವ್ರ ಮೂರು ಜನರ ಬಗ್ಗೆನೂ ಹೇಳಬೇಕು. ಮೊದಲು ಮಹಾಕಾಶ್ಯಪನ ಬಗ್ಗೆ ಹೇಳಬೇಕು. ಮಹಾಕಾಶ್ಯಪ ಅಂದರೆ ವೇದಾಂತ ಶಿರೋಮಣಿ ಅವನು, ಶಾಸ್ತ್ರಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದವನು, ಸಂಸ್ಕೃತ ವಿಷಯದಲ್ಲಿ ಪಾರಂಗತನಾಗಿದ್ದವನು, ಬಹಳ ಹೆಸರಿತ್ತು ಅವನಿಗೆ. ಅವನಿಗೆ ಖುಷಿ ಏನು ಅಂದ್ರೆ, ಆಗಿನ ಕಾಲದಲ್ಲಿ ವಾದ ವಿವಾದ ಮಾಡಬೇಕು, ಚರ್ಚೆ ಮಾಡಬೇಕು. ಚರ್ಚೆ ಮಾಡಿ ಯಾರು ಸೋಲ್ತಾರೋ ಸೋತವರು ಗೆದ್ದವರಿಗೆ ಜಯಪತ್ರ ಬರ್ಕೊಡ್ಬೇಕು, ನಾನು ಸೋತಿದ್ದೇನೆ ಅಂತ ಬರ್ಕೊಡ್ಬೇಕು. ಇವನು ಮಹಾಕಾಶ್ಯಪ ಯಾರೋ ಹೇಳಿದ್ರಂತೆ, ಅಲ್ಲಿ ಇಲ್ಲಿ ಯಾಕೆ ಓಡಾಡ್ತೀಯ ನೀನು, ಆ ಬುದ್ಧ ಅಂತಿದ್ದಾನೆ ಹೋಗು, ಅಲ್ಲಿ ಬೋಧಿ ವೃಕ್ಷದ ಕೆಳಗೆ ಕೂತಿರ್ತಾನ ಅವನು, ಅವನ ಕಡೆ ಹೋಗು, ಅವನ ಕಡೆ ಶಿಷ್ಯರು ಸಾವಿರ ಜನ ಇದ್ದಾರೆ ಈಗ, ಅವನು ಸೋಲ್ಸ್ಬಿಟ್ರೆ ಸಾವಿರ ಜನ ನಿನ್ನ ಕಡೆ ಬರ್ತಾರಲ್ಲ, ಅವ್ನು ತೊಗೊಂಬಿಡು ಹಾಗೆ. ಅದೆಲ್ಲ ಹಾಗೆ ಡಿಫೆಕ್ಷನ್ ಅದು, ಇವನು ಗೆದ್ದರೆ ಇವನು ಒಟ್ಟರು ಇವ್ರ ಕಡೆ ಬರಬೇಕು ಅಂತ ಹಾಗಿತ್ತು. ಇವನು ಮಹಾಕಾಶ್ಯಪ ಹೋದ, ಬೋಧಿ ವೃಕ್ಷದ ಕೆಳಗೆ ಬುದ್ಧ ಕೂತಿದ್ದಾನೆ. ಮುಂದೆ ನಿಂತ್ಕೊಂಡು ನಿಂತ್ಕೊಂಡು ಹೇಳಿದ್ದಂತೆ, ನಾನು ಬುದ್ಧ ನೀನೇನಾ ಅಂತ. ಹೌದು ಬುದ್ಧ ನಾನು, ನಾನು ಮಹಾಕಾಶ್ಯಪ ಅಂಥೇಳಿ ತಂದು ಹೇಳ್ಕೊಂಡ ಬಯೋಡೇಟಾ, ನಾನು ಹಿಂಗೆ ಹಿಂಗೆ ಸಾಧನೆ ಮಾಡಿದ್ದೀನಿ, ಇಷ್ಟೆಲ್ಲ ಓದಿದ್ದೀನಿ ಅಂತ ಹೇಳ್ಬಿಟ್ಟು, ನಿನ್ನೊಳಗೆ ನಾನು ವಾದ ವಿವಾದ ಮಾಡಬೇಕು, ಯಾವಾಗ ಟೈಮ್ ಕೊಡ್ತೀಯಾ ಅಂತ ಕೇಳಿದ. ಎಷ್ಟು ಚಂದ ಇದೆ ಘಟನೆ ಅದು. ನನಗೆ ಯಾವಾಗ ಟೈಮ್ ಕೊಡ್ತೀಯಾ ಅಂತ ಕೇಳಿದಾಗ ಬುದ್ಧ ಟೈಮ್ ಹೇಳಲಿಲ್ಲ, ನಕ್ಬಿಟ್ಟ ಅವನು ನೋಡಿ. ಯಾಕೆ ನಗ್ತೀಯಾ ನಾನು ನೋಡಿ ಅಂತ ಮಹಾಕಾಶ್ಯಪ ಕೇಳಿದ. ಏನಿಲ್ಲ, ಏನೋ ನೆನಪಾಯ್ತಪ್ಪ, ಅದಕ್ಕೆ ನಗೆ ಬಂತು. ಏನು ನೆನಪಾಯ್ತು? ನಾನು ಸ್ವಲ್ಪ ವರ್ಷಗಳ ಹಿಂದೆ ನಾನು ಒಂದು ಕಡೆ ಚಾತುರ್ಮಾಸ್ಯಕ್ಕೆ ಕೂತ್ಕೊಂಡಿದ್ದೆ. ನಾಲ್ಕು ತಿಂಗಳೆಲ್ಲೂ ಹೋಗಲ್ಲ, ಒಂದೇ ಊರಲ್ಲಿ ಇರಬೇಕಲ್ಲ. ಒಂದು ಹಳ್ಳಿಯಲ್ಲಿದ್ದೆ. ಆ ಹಳ್ಳಿ ಪಕ್ಕದಲ್ಲೇ ದೊಡ್ಡ ಗುಡ್ಡ, ಪರ್ವತ. ದಿನ ಊರಿನ ಜನ ಎಲ್ಲ ತಮ್ಮ ಹಸುಗಳನ್ನು, ಮೇಕೆಗಳನ್ನು, ಪ್ರಾಣಿಗಳನ್ನೆಲ್ಲ ಅಲ್ಲಿ ಮೇಯೋದಕ್ಕೆ ಅಲ್ಲೇ ಬಿಡ್ತಾಯಿದ್ರು, ಗುಡ್ಡದ ಮೇಲೆ ಬಿಡ್ತಾಯಿದ್ರು. ಆ ಊರಿನ ತುದಿಗೆ ಒಂದು ಮನೆ, ಆ ಮನೆಯಲ್ಲ ಮುದುಕ. ಅವನ ಮನೆ ಮುಂದೆ ಕಟ್ಟೆ ಮೇಲೆ ಕೂಡ್ತಿದ್ದ ದಿನ. ಬೆಳಗ್ಗೆ ಹಸುಗಳೆಲ್ಲ ಹೋಗ್ತಾವಲ್ಲ ಗುಡ್ಡಕ್ಕೆ ಮೇಯೋದಕ್ಕೆ, ಕೂತ್ಕೊಂಡು ಎಣಿಸ್ಬೇಕು, ಎಷ್ಟು ಹಸು ಹೋಯ್ತು, ಎಷ್ಟು ಹೋರಿ ಹೋಯ್ತು, ಎಷ್ಟು ಎತ್ತು ಹೋಯ್ತು, ಎಷ್ಟು ಕುರಿ ಹೋಯ್ತು, ಎಷ್ಟು ಮೇಕೆ ಹೋಯ್ತು, ಎಲ್ಲ ಬರ್ಕೋಬೇಕು.
ಮತ್ತು ಸಾಯಂಕಾಲ ಬರ್ತಾವಲ್ಲ ವಾಪಸ್ ಅವು, ಮತ್ತೆ ಬರ್ಕೊಳ್ಳೋನು, ಎಲ್ಲ ಹಸು ಬಂತ, ಎಲ್ಲ ಎತ್ತು ಬಂತ ಅಂತ ಬರ್ಕೊಳ್ಳೋನು. ಬುದ್ಧ ಒಂದ್ಸಲ ಕೇಳಿದ್ದಂತೆ, ಇದು ಬರ್ಕೋತಿಯಲ್ಲಪ್ಪ ಬೆಳಗ್ಗೆ ಸಾಯಂಕಾಲ ಬರ್ಕೋತಿಯಲ್ಲ, ನಿಂದವು ಅಂತ ಕೇಳಿದಂತೆ. ಏ ಒಂದು ನಂದಲ್ಲ, ಒಂದಾದ್ರೂ ಇರ್ಬೇಕಲ್ವ ನಿಂದು ಅಂತ. ಒಂದು ನಂದಲ್ಲ ಅಂದವನು. ಮತ್ತೆ ಯಾಕೆ ಬರ್ಕೋತಿ ಅಂತ ಕೇಳ್ದ. ನಾ ಏನು ಮಾಡಲಿ, ಕೆಲಸ ಇಲ್ಲ ನನಗೆ, ಖಾಲಿ ಕೂತಿದ್ದೀನಿ, ಕೂಡ ಬದಲು ಎಷ್ಟು ಹಸು ಹೋಯ್ತು, ಎಷ್ಟು ಬಂತು, ಎಷ್ಟು ಎತ್ತು ಹೋಯ್ತು, ಎಷ್ಟು ಬಂತು ಬರ್ಕೊಂಡು ಕೂತಿದ್ದೀನಿ ಅಂತಂದ. ಅದು ಹೇಳಿಬಿಟ್ಟು ಕಾಶ್ಯ ಮಹಾಕಾಶ್ಯಪ ಹೇಳ್ತಾನೆ ಬುದ್ಧ, ನೀನು ನೋಡಿದಾಗ ಅವನು ನೆನಪಾಯ್ತು ಅಂದ. ಅವನು ನನ್ನ ನೋಡಿದಾಗ ಅವನು ಯಾಕೆ ನೆನಪಾಯ್ತು ನಿನಗೆ ಅಂತ ಕೇಳ್ದ. ಇಲ್ಲ, ನೀನು ಹಾಗೆ ಅನಿಸ್ತು ನನಗೆ ಅಂತ. ಯಾವ ವೇದಗಳನ್ನು ಬಾಯ್ಪಾಠ ಮಾಡ್ಕೊಂಡು ಬಂದಿದ್ದೀಯೋ, ಯಾವ ಶ್ರುತಿ ಸ್ಮೃತಿ ಪುರಾಣಗಳನ್ನು ಬಾಯ್ಪಾಠ ಮಾಡ್ಕೊಂಡು ಬಂದಿದ್ಯೋ, ಒಂದು ನಿಂದಲ್ಲಲ್ಲಯ್ಯ. ಅವನು ಹೇಗೆ ಎತ್ತುಗಳನ್ನು ಹೋರಿಗಳನ್ನು ಎಣಿಸ್ತಾ ಇದ್ದ, ಅವ್ನು ನೀನು ಎಣಿಸ್ಕೊಂಡು ಕೂತಿದ್ಯಾ, ಒಂದು ನಿಂದಲ್ಲ ಅದ್ರೊಳಗೆ. ನಿಂದೇನಾದ್ರೂ ಇದ್ರೆ ಹೇಳೋ ಮಾರಾಯ, ಅದು ಚರ್ಚೆ ಮಾಡೋಣ. ಆಯಿತು, ಬಂದಿದೆಯಲ್ಲ, ಕೂತ್ಕೋ ಇಲ್ಲಿ ಪಕ್ಕದಲ್ಲಿ, ಹುಣ್ಣಿಮೆ ದಿವಸ ಬರ್ತದೆ, ಚರ್ಚೆ ಮಾಡೋಣ. ಇನ್ನು ಎಂಟು ದಿವಸ ಹುಣ್ಣಿಮೆ ಬರ್ತದೆ, ಕೂತ್ಕೋ, ಆರಾಮಾಗಿ ಕೂತ್ ರೆಸ್ಟ್ ತಗೋ ನೀನು ಅಂದ. ಅವನು ಕುತೂಹಲದಿಂದ ಕೂತ್ಕೊಂಡ. ದಿನ ದಿನ ನೋಡ್ತಾನೆ, ನೂರಾರು ಜನ ನೂರಾರು ಜನ ಬರ್ತಾರೆ ಬುದ್ಧ ನೋಡೋದಕ್ಕೆ. ಇವನು ಏನು ಮಾತಾಡ್ತಾನೆ ಅವ್ನು ಗೊತ್ತೇ ಆಗಲ್ಲ. ಅವ್ರು ಬರ್ತಾರೆ, ಹಳ್ಳಿ ಜನ ಬರ್ತಾರೆ, ನಮಸ್ಕಾರ ಮಾಡ್ತಾರೆ, ಕಣ್ಣಲ್ಲಿ ನೀರು ಸುರಿಸ್ತಾರೆ, ನಮ್ಮ ಆಶೀರ್ವಾದ ಆಯಿತು, ಒಳ್ಳೇದಾಯ್ತು, ದೊಡ್ಡದಾಯ್ತು ಅಂತ ಹೋಗ್ತಾರೆ. ಒಬ್ಬ ಮನುಷ್ಯ ಬಂದ, ದೇವರಿದ್ದಾನ ಅಂತ ಕೇಳ್ದ. ಇದ್ದಾನೆ ಅಂದ ಬುದ್ಧ. ನಮಸ್ಕಾರ ಮಾಡ್ದ, ಹೋದ. ಇನ್ನೊಬ್ಬ ಬಂದ, ದೇವರಿಲ್ಲ ಅಂತ ಅನ್ಸುತ್ತಲ್ಲ ಅಂದ. ದೇವರಿಲ್ಲ ಅಂದ ಇವನು. ಅವನು ನಮಸ್ಕಾರ ಮಾಡಿ ಹೋದ. ಮೂರನೇದು ಬಂದ, ದೇವರಿದ್ದಾನೋ ಇಲ್ಲೋ ಅಂತ ಕೇಳ್ದ. ನನಗೂ ಗೊತ್ತಿಲ್ಲ, ನೀನೇ ಹುಡುಕು ಅಂದ. ಅವನು ಹೋದ. ಇವನು ಕೇಳ್ದ, ಏನು ತಮಾಷೆ ಏನ್ರಿ ಇದು ಅಂದ ಅವನು. ನಿನ್ನ ಆನ್ಸರ್ ಏನು? ಅವು ಬಂದಾಗ ದೇವರಿಲ್ಲ, ಇದ್ದಾನೆ ಅಂದರೆ ಇದ್ದಾನೆ ಅಂದಿ, ಇಲ್ಲ ಅಂದರೆ ಇಲ್ಲ ಅಂದೆ, ಇದ್ದಾನೆ ಅಂತ ಗೊತ್ತಿಲ್ಲ, ನೀನೇ ಹುಡ್ಕೊಂಡಿ, ನಿನ್ನ ಆನ್ಸರ್ ಏನು ಅಂತ. ನನ್ನ ಆನ್ಸರ್ ಏನೂ ಇಲ್ಲ ಅಂದ. ಅವರೆಲ್ಲ ಬಂದವರು ತಮ್ಮ ಅಭಿಪ್ರಾಯಕ್ಕೆ ನಾನು ಸಿಗ್ನೇಚರ್ ಹಾಸ್ಕೊಳಕ್ಕೆ ಬಂದಿದ್ರು ಅಷ್ಟೇ. ಅವರೆಲ್ಲ ತಮ್ಮ ಅಭಿಪ್ರಾಯ ತೊಗೊಂಡು ಬಂದಿದ್ದಾರೆ ಅವರು. ಒಬ್ಬನಿಗೆ ಗೊತ್ತಿ ದೇವರಿದ್ದಾನೆ ಅಂತ ನಂಬ್ಕೊಂಡೇ ಬಂದಿದ್ದಾನೆ. ನಾ ಇಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ ಅವನಿಗೆ? ಇಲ್ವಾ? ಹೇಗೆ ಇಲ್ಲ ಅಂತ ಹೇಳಿ ನೋಡು, ಹೇಗೆ ತೋರಿಸ್ತೀಯ ಅಂತಾನೆ. ಯಾಕೆ ಚರ್ಚೆ? ಅವನ ಮನಸ್ಸಲ್ಲಿ ಶ್ರದ್ಧೆ ಇದ್ದರೆ ಇದ್ದಾನೆ, ಶ್ರದ್ಧೆ ಇಲ್ಲ ಅಂದರೆ ಇಲ್ಲ. ಇಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ಮಾತದು. ನಿಮ್ಮ ಮನಸ್ಸಿನಲ್ಲಿ ಭಗವಂತ ಇದ್ದಾನೆ ಅಂತ ಶ್ರದ್ಧೆ ಆದರೆ ಕಲ್ಲು ಕೂಡ ದೇವರಾಗ್ತದೆ. ಅದೇ ನಮ್ಮ ಪರಂಪರೆ ಹೇಳ್ಕೊಡೋದು, ವಿಗ್ರಹ ಮಾಡಿ ಪೂಜೆ ಮಾಡೋದು ಉದ್ದೇಶ ಅದು. ನಿನಗೆ ಶ್ರದ್ಧೆ ಇದ್ದರೆ ಕಲ್ಲು ಕೂಡ ದೇವರಾಗ್ತದೆ, ಶ್ರದ್ಧೆ ಇಲ್ಲದೆ ಹೋದರೆ ದೇವ್ರು ನಿಂತರೂ ಕಲ್ಲಾಗತ್ತೆ. ಆದ್ದರಿಂದ ಅವನ ನಂಬಿಕೆಯನ್ನು ಹಾಳು ಮಾಡೋ ಮನಸ್ಸಿಲ್ಲ ನನಗೆ ಅಂತ. ಅದನ್ನು ನೋಡ್ದ ನೋಡ್ದ ನೂರಾರು ಜನ ಬರೋದು, ಪರಿವರ್ತನೆ ಆಗಿ ಕಣ್ಣಲ್ಲಿ ನೀರು ಸುರಿಸ್ತಾರೆ, ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಹೋಗ್ತಾರೆ. ಪರಿವರ್ತನೆ ಆಗೋದನ್ನು ಕಂಡ. ಹುಣ್ಣಿಮೆ ದಿವಸ ಬಂತು. ಇವನು ಹೇಳ್ದ, ಮಹಾಕಾಶ ಬಾ ಪಾಪ, ಚರ್ಚೆ ಮಾಡ್ಬೇಕಂದೆಲ್ಲ ಅದೇನೋ ಬಾ ಅಂದ. ಅವನು ಎದ್ದು ನಿಂತು ದೀರ್ಘದಂಡ ನಮಸ್ಕಾರ ಮಾಡಿ ಕಾಲು ಹಿಡ್ಕೊಂಡು, ಮಾರಾಯ ಚರ್ಚೆ ಮಾಡೋದೇನಿಲ್ಲ, ನನ್ನ ಶಿಷ್ಯನನ್ನ ತೊಗೊಂಡ್ಬಿಡು, ನಿನ್ನ ಜೊತೆಗೆ ಬರ್ತೀನಿ ಅಂತ ಹೇಳ್ದ. ಅವತ್ತಿನಿಂದ ಮಹಾಕಾಶ್ಯಪ ಬುದ್ಧನ ಶಿಷ್ಯ ಆದ ಅಂತ ಹೇಳ್ತಾರೆ. ಅಂದರೆ ಯಾವಾಗಲೂ ಬುದ್ಧಿ ಪ್ರಧಾನವಾದದ್ದೇನಿದೆಯಲ್ಲ ಅದು ಬಹಳ ಗಟ್ಟಿಯಾಗಿ ಉಳಿಯೋದಲ್ಲ, ಹೃದಯ ಪ್ರಧಾನವಾಗಿದ್ದದ್ದು ಬಹಳ ದಿವಸ ಇರುತ್ತೆ. ನಾವು ಶಿಕ್ಷಣದಲ್ಲಿ ಕೂಡ ಅದೇ ಹೇಳ್ತೀನಿ ನಾನು, Anything that goes to brain goes to a short term memory. Anything that goes to heart goes to a long term memory. ನಾನು ಓದಿದಂಥ ಇಕ್ವೇಷನ್ನು, ಡೆರಿವೇಷನ್ನು ಏನು ಕಲಿತೀನಿ ಕಾಲೇಜಲ್ಲಿ ಮೂರು ತಿಂಗಳಲ್ಲಿ ಮರ್ತು ಹೋಗಿರುತ್ತೆ. ನೋಡಿದಂಥ ಸಿನಿಮಾ ಹತ್ತು ವರ್ಷ ನೆನಪಿರುತ್ತೆ. ಯಾಕೆ? ಮೂರೇ ತಾಸು ನೋಡಿದಂಥ ಸಿನಿಮಾ ಉಳ್ಕೊಂಡಿರುತ್ತಲ್ಲ, ಎರಡು ವರ್ಷ ಕಲ್ತಂಥ ಸೈನ್ಸ್ ನೆನಪಿಲ್ಲ ನಿಮಗೆ. ಯಾಕೆ? ಇದು ಬುದ್ಧಿಗೆ ಹೋಯ್ತು. ಆದ್ದರಿಂದ ಬುದ್ಧ ಮಾಡಿದ ಉದ್ದೇಶ ಅದು, ಯಾವುದನ್ನು ಹೇಳಬೇಕೋ ಹೃದಯದ ಮೂಲಕ ಹೇಳಬೇಕು ಅಂತ ಹೋದವನು. ಮಹಾಕಾಶ್ಯಪ ಬುದ್ಧಿಗೆ ಹಾಕ್ಕೊಂಡಿದ್ದ. ಅವನಿಗೆ ಅರ್ಥ ಆಯಿತು, ಬುದ್ಧಿ ಕೆಲಸ ಇಲ್ಲ ಇಲ್ಲಿ, ಹೃದಯದ ಕೆಲಸ ಅಂತ. ಎಷ್ಟರ ಮಟ್ಟಿಗೆ ಶಿಷ್ಯ ಆಗಿಬಿಟ್ಟ ಮಹಾಕಾಶ್ಯಪ ಅಂತಂದರೆ, ಬುದ್ಧ ಹೇಳಿದ, ನಾನು ಹೋದ ಮೇಲೆ ಗಣದ ನಾಯಕತ್ವ ಮಹಾಕಾಶ್ಯಪನೇ ಉಳಿಸ್ಕೋಬೇಕು ಅಂತ ಮಟ್ಟಕ್ಕೆ ಹೋದ ಮನುಷ್ಯ. ಆದರೆ ಎರಡು ಭಾಗ ಇದೆ ಕಥೆಯೊಳಗೆ, ಎರಡು ರೀತಿ ಕಥೆಗಳಿದ್ದಾವೆ. ನಾನು ಎಸ್ ಕೆ ರಾಮಚಂದ್ರಾಯರು ಬರೆದಂಥ ಪುಸ್ತಕ ಬೋಧಿಯ ಬೆಳಕು ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಒಬ್ಬರು ಬೇರೆ ಕೇಳಿದರು ನನಗೆ, ಈ ಪುಸ್ತಕದ ಎಲ್ಲಿ ಸಿಗ್ತವೆ ಡಾಕ್ಯುಮೆಂಟ್ಸ್ ಎಲ್ಲ ಅಂತ. ಅಶ್ವಘೋಷ ಅನ್ನೋನು ಬರೆದ ಪುಸ್ತಕ ಇದೆ. ಅವನು ಮೊದಲನೇ ಶತಮಾನದಲ್ಲಿ ಬರೆದಂಥದ್ದು. ಅವನು ಕ್ರಿಸ್ತ ಪೂರ್ವದಲ್ಲಿ ಒಂದು ಶತಮಾನನೋ ಅಥವಾ ಕ್ರಿಸ್ತ ಆದಮೇಲೆ ಒಂದು ಶತಮಾನನೋ ಸ್ವಲ್ಪ ದ್ವಂದ್ವ ಇದೆ. ಸುಮಾರು ಒಂದನೇ ಶತಮಾನದಲ್ಲಿ ಆತ ಬುದ್ಧ ಚರಿತ ಅಂತ ಬರೆದ ಪುಸ್ತಕ, ಬುದ್ಧ ಚರಿತಂ ಅಂತ ಬರೆದ, ಸಂಸ್ಕೃತದಲ್ಲಿ ಬರೆದ ಪುಸ್ತಕ ಅದು. ಅದೇ ನಮಗೆ ಮೊದಲು ಸಿಕ್ಕಂಥ ಆಕರ ಗ್ರಂಥ. ಆಮೇಲೆ ಪಾಲಿ ಭಾಷೆಯಲ್ಲಿ ಕೆಲವು ಪುಸ್ತಕಗಳಿದ್ದಾವೆ, ಅಶ್ವಘೋಷನ ಪುಸ್ತಕ ಆಗ್ತದೆ. ಅಥವಾ ಕುತೂಹಲದಿಂದ ಓದಬೇಕು ಅನ್ನೋರು ಎಸ್ ಕೆ ರಾಮಚಂದ್ರಾಯರು, ನನ್ನ ಗುರು ಸಮಾನರು, ಅತ್ಯಂತ ಅದ್ಭುತ ಜ್ಞಾನಿಗಳವರು. ಅವ್ರು ಬರೆದಂಥ ಪುಸ್ತಕ ಬೋಧಿಯ ಬೆಳಕು ಅಂತ. ಬೋಧಿಯ ಬೆಳಕು ಅಂದರೆ ಅದು ಇಡೀ ಪೂರ್ತಿ ಜೀವನ ಬರೆದಿಲ್ಲ, ಅಲ್ಲಲ್ಲಿ ಅವನ ಆರ್ಟಿಕಲ್ ಬರೆದದ್ದು, ಜೀವನ ಮ್ಯಾಗಝೀನಿಗೆ ಬರೆದಂಥ ಆರ್ಟಿಕಲ್ ಎಲ್ಲ ಕೂಡಿಸಿ ಒಂದು ಪುಸ್ತಕ ಮಾಡಿದ್ದಾರೆ. ಬಹಳ ಸಂಗ್ರಹಯೋಗ್ಯವಾದಂಥ ಪುಸ್ತಕ, ಅದನ್ನು ಗಮನಿಸ್ಬೋದು ತಾವು. ಅಲ್ಲಿ ಬರುವಾಗ ಎರಡು ಥರದ ಕಥೆಗಳು ಬರ್ತಾವೆ ಮಹಾಕಾಶ್ಯಪನ ಬಗ್ಗೆ. ಒಂದು, ಮಹಾಕಾಶ್ಯಪ ಬುದ್ಧನ ಜೀವನದ ಒಂದು ಭಾಗ ಆಗಿಬಿಟ್ಟ, ಪಕ್ಕದಲ್ಲೇ ಕೂತಿರ್ಬೇಕಂತೆ. ಬುದ್ಧನಿಗೆ ನೀರಡಿಕೆ ಆದರೆ ಅವನಿಗೆ ಮೊದಲು ಗೊತ್ತಾಗ್ತಿತ್ತಂತೆ, ನೀರು ಕೊಡ್ರಿ, ಬುದ್ಧನ ನೀರಡಿಕೆ ಆಗಿದೆ, ಹಸಿವೆ ಆಗಿದೆ ಅವನಿಗೆ ಅಂತ ಹೇಳಬೇಕು. ಅಂದ್ರೆ ಜನ ಎಲ್ಲಿಗೆ ಬಂದ್ಬಿಟ್ರು ಅಂದರೆ ಮಹಾಕಾಶ್ಯಪನ ಕೇಳಿದ್ರೆ ಗೊತ್ತಾಗ್ಬಿಡುತ್ತೆ ಅಂತ. ಒಂದು ದಿವಸ ಶ್ರಾವಸ್ತಿಯಿಂದ ಜನ ಬಂದರು. ಬಂದು ನಮ್ಮ ಊರಿಗೆ ಬಂದಿಲ್ಲ ನೀವು ಭಾಳ ದಿವಸ, ಬನ್ನಿ ನಮ್ಮ ಊರಿಗೆ ಅಂತ ಕೇಳಿದರು. ಆಯಿತು ಬರ್ತೀನಿ ಅಂದ ಬುದ್ಧ. ಇವನು ಜೋರಾಗಿ ಗಹಗಹಿಸಿ ನಗೋಕೆ ಶುರು ಮಾಡ್ಬಿಟ್ಟ ಮಹಾಕಾಶ್ಯಪ. ಏನು ಉದ್ದಡ್ತಾನ ಅಂದ್ರು ಅವರು. ಬುದ್ಧ ಮಾತಾಡ್ತಾ ನಗ್ತಾನಲ್ಲ ಇವನು, ಯಾಕೆ ನಗ್ತಿ ಅಂತ ಕೇಳಿದ್ರು ಅವನ್ನ. ಅವಳ ಸುಮ್ಮನೆ ಪ್ರೀತಿಯಿಂದ ಹೇಳ್ತಾನೆ ಬರ್ತೀನಿ ಬರ್ತೀನಿ ಅಂತ, ಬರಲ್ಲ ಅವನು. ಯಾಕಂದ್ರೆ ನಲವತ್ತೆಂಟು ತಾಸಿಗೆ ದೇಹ ಬಿಡ್ತಾನ ಅವನು, ಅಲ್ಲಿ ಹೆಂಗೆ ಬರ್ತಾನೆ ನಿಮ್ಮೂರಿಗೆ ಅಂದ. ಅವ್ರಿಗೆ ಗಾಬರಿ, ಅಯ್ಯೋ ಕರ್ಮ, ನಲವತ್ತೆಂಟು ತಾಸಿಗೆ ದೇಹ ಬಿಡ್ತಾನೆ ಬುದ್ಧ. ಹೌದು ಬಿಡ್ತಾನೆ, ಬುದ್ಧ ಬಿಡ್ತಾನೆ ದೇಹ. ಬುದ್ಧನ ಕೇಳಿದ್ರಂತೆ, ಹಿಂಗೆ ಮಾತಾಡ್ತಾನಲ್ಲ ಇವನು ಅಂತ. ಬುದ್ಧ ಹೇಳಿದಂತೆ ಮಹಾಕಾಶ್ಯಪ ಹೇಳ್ತಿರ್ಬೇಕಾದ್ರೆ ಸತ್ಯ ಇರ್ಬೇಕದು ಇರ್ಬೇಕದು. ಹಾಗೇ ಆಯಿತು. ಮುಂದೆ ನಲವತ್ತೆಂಟು ತಾಸಿಗೆ ಯಾವುದೋ ಒಂದು ವಿಷದ ಪದಾರ್ಥ, ನಾಳೆ ಹೇಳ್ತೀನಿ ಅದನ್ನು, ತೊಗೊಂಡಾಗ ಅವನು ತೀರ್ಕೊಳ್ಳೋ ಪ್ರಸಂಗ ಬಂದಾಗ ಮಹಾಕಾಶ್ಯಪ ಪಕ್ಕದಲ್ಲೇ ಇದ್ದಾನೆ, ಆನಂದ ಇದ್ದಾನೆ, ಹೊತ್ಕೊಂಡು ಹೋಗ್ತಾರೆ, ಹಾಸಿಗೆ ಹೊತ್ಕೊಂಡು ಹೋಗ್ತಾರೆ ಅವನ್ನ. ಅಲ್ಲಿ ಇಳಿಸಿದಾಗ ಕೊನೆ ಮಾತನ್ನು ಬುದ್ಧ ಹೇಳಿ, ಆಯಿತು ಇನ್ನೂ ಕಲಿಯೋದು ಬೇಕಾದಷ್ಟಿದೆ, ಇದನ್ನು ದಯವಿಟ್ಟು ನೆನಪಿಡ್ಬೇಕು, ಕಡೆ ಮಾತು ಬುದ್ಧಂದು ಏನಿದೆ ಅಂತ, ತನ್ನ ಬುದ್ಧನ ಜ್ಞಾನವನ್ನು ಹೇಳೋದು ಹೇಳಿ ಇನ್ನೂ ಕಲಿಯೋದು ಬೇಕಾದಷ್ಟಿದೆ ಅಂದ. ಅದನ್ನು ಸಾಮಾನ್ಯ ಮೇಷ್ಟ್ರು ಹೇಳ್ತಾ ಇರ್ತೀನಿ ನಾನು ಇದನ್ನೆಲ್ಲ. ಎಂಬತ್ತು ವರ್ಷ ಬದುಕಿದಂಥ ಬುದ್ಧ ಬೌದ್ಧತ್ವವನ್ನು ಪಡ್ಕೊಂಡಂಥ ಬುದ್ಧ ಇನ್ನೂ ಕಲಿಯೋದು ಬೇಕಾದಷ್ಟಿದೆ ಅಂದಾಗ, ನಾವೆಲ್ಲ ಕಲ್ತಿದ್ದೀವಿ ಅಂತ ಭ್ರಮೆಗೆ ಬಂದರೆ ಎಂಥ ದುರಾದೃಷ್ಟರಾದು ಅಂತ ಆ ಹೇಳಿದಾಗ ಬುದ್ಧ ತಕ್ಕಂಥ ದೇಹ ಬಿಡ್ತಾನೆ. ಅದೇ ಕ್ಷಣಕ್ಕೆ ಮಹಾಕಾಶ್ಯಪ ಮರದ ಕೆಳಗೆ ಕೂತವನು ಟಪ್ ಅಂತ ಬಿದ್ದು ಅವನು ದೇಹ ಬಿಡ್ತಾನೆ. ಒಂದೇ ಕಾಲಕ್ಕೆ ಗುರು ಶಿಷ್ಯರಿಬ್ಬರು ದೇಹ ಬಿಡ್ತಾರೆ ಅಂತ ಇದನ್ನ ಹೇಳ್ತಾರೆ. ಇದು not a communication between the master and a disciple, it is a communion between the master and a disciple. ಮಾತಿಲ್ಲದ ಭಾಷೆ ಅಂತ ನೀನು ಹೇಳಿದೆ ನಾನು, ಮಾತಿಲ್ಲದ ಭಾಷೆ ಅವ್ರದ್ದಾಗಿತ್ತು, ಅಷ್ಟು ಸಮಾಧಿ ಆಗಿದ್ರು ಅಂತ. ಇನ್ನೊಂದು ಕಡೆಗೆ ಪಾಲಿ ಯಾವುದೋ ಗ್ರಂಥದಲ್ಲಿ ಬರ್ತದೆ, ಅದೆಷ್ಟು ಅಥೆಂಟಿಕ್ಕು ಅಂತ ಗೊತ್ತಿಲ್ಲ. ಅದರ ಪ್ರಕಾರ ಬುದ್ಧ ನಿರ್ವಾಣ ಆದ ಮೇಲೆ ಮಹಾಕಾಶ್ಯಪನೇ ಸ್ವಲ್ಪ ದಿವಸಗಳವರೆಗೂ ಆತ ಅದು ಗಣನಾಯಕ ಆಗಿ ಅದಕ್ಕೆ ನಾಯಕ ಆಗಿ ನಡೆಸಿದ ಅನ್ನೋ ಮಾತು ಬರ್ತದೆ. ಯಾವುದು ಸರಿನೋ ಯಾವುದು ತಪ್ಪೋ ಎರಡು ಸಾವಿರದ ಆರುನೂರು ವರ್ಷಗಳ ಅಂತರ ಮೇಲೆ ಚರ್ಚೆ ಮಾಡೋ ಕಾರಣ ಇಲ್ಲ. ಆದರೆ ಒಂದು ಸತ್ಯ ಅಂದರೆ ಮಹಾಕಾಶ್ಯಪನಂಥ ಜ್ಞಾನಿ ಕೂಡ, ಶಾಸ್ತ್ರಜ್ಞಾನಿ ಕೂಡ ಹೃದಯದ ಭಾಷೆಗೆ ಕರಗಿ ಸೇವಕನಾದ ಅನ್ನೋದು ನಂಬಿ ಮರಿಬೇಕು. ಅಂದರೆ ಜ್ಞಾನ ಹೃದಯದ ಮುಂದೆ ಕರಗಬೇಕು ಅನ್ನೋದನ್ನು ಸಾಕ್ಷಾತ್ಕಾರ ಮಾಡಿದಂಥದ್ದು. ಈ ಮಹಾಕಾಶ್ಯಪ ಹಾಗೆ ಬದುಕಿದ್ದವನು.